ನಮಸ್ತೆ ಸ್ನೇಹಿತರೆ, ನನ್ನ ಹೆಸರು ಡಾಕ್ಟರ್ ವಿನಯಚಂದ್ರ ಶರ್ಮಾ. ಇಂದು ನಾವು ಎಲ್ಲರ ಮನೆಯ ಸಾಂಬಾರು ಬಟ್ಟಿನಲ್ಲಿರುವಂತಹ ಮೆಂತ್ಯೆಯ ಬಗ್ಗೆ, ಔಷಧೀಯ ಗುಣದ ಬಗ್ಗೆ ಮಾತನಾಡಲಿರುವೆ. ತಿಳಿಯಪಡಿಸುವುದಾಗಿ, ಇದು ಮೇಯ್ನಾಗಿ ಫೈಬರ್ ಅಂಶವನ್ನು ಜಾಸ್ತಿ ಹೊಂದಿರುವುದರಿಂದ ಇದು ಜೀರ್ಣಕಾರ್ಯಕ್ಕೆ, ತಿಂದ ಆಹಾರದ ಜೊತೆಗೆ ಜೀರ್ಣಕಾರ್ಯಕ್ಕೆ ಅನುಕೂಲ ಮಾಡುತ್ತದೆ. ಎರಡನೇದಾಗಿ ಇನ್ಸುಲಿನ್ ಅಂದರೆ ಬ್ಲಡ್ ಶುಗರನ್ನು ಕಂಟ್ರೋಲ್ ಮಾಡುತ್ತದೆ. ಮೂರನೇದಾಗಿ ಫ್ಯಾಟ್ ರಿಡಕ್ಷನ್ ಅಂದರೆ ದೇಹದಲ್ಲಿರುವ ಹೆಚ್ಚಿನ ಕೊಬ್ಬನ್ನು ಕಡಿಮೆ ಮಾಡುತ್ತೆ. ಹಾಗೆ ಇದನ್ನು ಬಳಸುವ ರೀತಿಯಲ್ಲಿ ನಾವು ಸಾಮಾನ್ಯವಾಗಿ ಮೊಳಕೆ ಬರಿಸಿ ಬಳಸ್ತೀವಿ. ಇದನ್ನು ನಾವು ಕೂದಲಿಗೆ ಹಚ್ಕೊಳ್ಳೋದ್ರಿಂದ ಕೂದಲು ಆರೋಗ್ಯವೂ ಚೆನ್ನಾಗಾಗುತ್ತೆ, ಉದ್ದವೂ ಆಗುತ್ತೆ. ಎರಡನೇದಾಗಿ ಇದು ಆಹಾರದಲ್ಲಿ ಜಠರದಲ್ಲಿ ಹೋಗೋದ್ರಿಂದ ನಮಗೆ ದೇಹ ಕೂಲ್ ಆಗುತ್ತೆ, ಉಷ್ಣಾಂಶ ಕಡಿಮೆ ಆಗುತ್ತೆ. ಮತ್ತು ಇದನ್ನು ನಾವು ಪದಾರ್ಥಗಳಲ್ಲಿ ಬೆರೆಸಿ ಬಳಸೋದ್ರಿಂದ ಇಡ್ಲಿ ಮಾಡ್ಬೋದು, ಅಥವಾ ಮುದ್ದೆ ಮಾಡ್ತೀವಿ, ಅಥವಾ ಮೆಂತ್ಯ ಹಸಿವಾಳೆ ಅಂತ ಮಾಡ್ತೀವಿ. ಇವೆಲ್ಲವೂ ನಮ್ಮ ಆರೋಗ್ಯವನ್ನು, ನಿತ್ಯ ಆರೋಗ್ಯವನ್ನು ಉತ್ತಮ ಮಾಡುತ್ತದೆ.